ಪ್ರಿಯಾಂಕ್ ಖರ್ಗೆ ಅವರು ಏಕಾಏಕಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ತಮ್ಮ ವಕ್ರ ದೃಷ್ಟಿಯನ್ನು ಬೀರಿದ್ದಾರೆ. ಇದರ ಹಿಂದಿನ ಮರ್ಮ ಡಿಕೆ ಶಿವಕುಮಾರ್ ಅವರಿಗೆ ಟಕ್ಕರ್ ಕೊಟ್ಟು ತಾನು ಸಿದ್ದರಾಮಯ್ಯ ನಂತರದ ನಾಯಕ ಎಂದು ಬಿಂಬಿಸಿಕೊಳ್ಳಲು ನಡೆಸಿರುವ ಕುತಂತ್ರ. ಇವರ ಕುತಂತ್ರಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರ ಜೊತೆಗೆ ನನಗೆ ಬೆದರಿಕೆಯ ಕರೆಗಳು ಬರ್ತಿದೆ. ಕಳೆದ 2 ದಿವಸದಿಂದ ನಿರಂತರವಾಗಿ ಜನ ನನ್ನನ್ನು ಕೆಟ್ಟ ಕೆಟ್ಟದಾಗಿ ಬೈತಿದ್ದಾರೆ ಅನ್ನೋ ಒಂದು ಸುಳ್ಳು ಆರೋಪವನ್ನು, ಸುಳ್ಳು ವಿಚಾರವನ್ನು ಮತ್ತೆ ಟ್ವೀಟ್ ಮಾಡಿದ್ದಾರೆ. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ವಿನಂತಿ ಮಾಡ್ಕೊಡ್ತೀನಿ, ದಯವಿಟ್ಟು ನಿಮ್ಮ ಮೊಬೈಲನ್ನು ಸೈಬರ್ ಸೆಲ್ಲಿಗೆ ಕೊಟ್ಟು ಅದು ಯಾರ್ಯಾರು ಫೋನ್ ಮಾಡಿ ಯಾರ್ಯಾರು ಬೆದರಿಕೆ ಹಾಕಿದ್ದಾರೆ ಅನ್ನೋ ಒಂದು ವಿವರವನ್ನು ಜನತೆಗೆ ಕೊಡಲಿ ಮತ್ತು ಯಾರು ನಿಮಗೆ ಬೆದರಿಕೆ ಹಾಕಿದರೆ ಅವರ ಮೇಲೆ ಕೇಸನ್ನು ದಾಖಲೆ ಮಾಡಿ. ಒಂದು ಟ್ವೀಟ್ ಮಾಡಿದ್ರೆ ನೀವು ಸಾಮಾಜಿಕ ತಾಣದಲ್ಲಿ ಅವ್ರಗಳ ಮೇಲೆಲ್ಲ ಫ್ಯಾಕ್ಟ್ ಚೆಕ್ ಅಂತ ಕೇಸ್ ಹಾಕ್ತಾ ಇದ್ದವ್ರು ನೀವು ಇವತ್ತು ಬೆದರಿಕೆ ಬಂದರೆ ಯಾಕೆ ಸುಮ್ಮನೆ ಇದ್ದೀರಾ? ಈ ರೀತಿ ಸುಳ್ಳು ಆರೋಪಗಳು, ಸುಳ್ಳು ವಿಚಾರಗಳ ಮುಂದಿಟ್ಕೊಂಡು ನಿಮ್ಮ ಸ್ವಾರ್ಥ ರಾಜಕೀಯಕ್ಕೆ RSSನ ದುರ್ಬಳಕೆ ಮಾಡಬೇಡಿ.